ಮಸ್ಕಿಯಲ್ಲಿ ನಾಲ್ಕು ಸಾವಿರ ವರ್ಷಗಳ ಮಾನವ ಸಂತತಿ ಸಂಸ್ಕೃತಿಯ ಸುದೀರ್ಘ ಪಯಣ. ಮಸ್ಕಿ ರಾಯಚೂರಿನ ಹೃದಯದಲ್ಲಿ ಅಡಗಿರುವ ಇತಿಹಾಸದ ಮಣಿಯೊಂದು. ಸುಮಾರು ನಾಲ್ಕು ಸಾವಿರ ವರ್ಷಗಳ ಮಾನವ ವಾಸದ ಸಾಕ್ಷಿಯಾಗಿರುವ ಈ ನೆಲ ನೂರಾರು ಪೀಳಿಗೆಯ ಕಥೆಗಳನ್ನು, ಸಂಸ್ಕೃತಿಯ ಧಾರೆಗಳನ್ನು ತನ್ನೊಳಗೆ ಸಂಗ್ರಹಿಸಿಕೊಂಡಿದೆ. ಜನರ ಜೀವನ ಶೈಲಿ, ವ್ಯಾಪಾರ ಚಟುವಟಿಕೆ ಹಾಗೂ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುತ್ತವೆ. ಕೃಷಿ ಪ್ರಧಾನವಾದ ಈ ಪ್ರದೇಶದಲ್ಲಿ ಜನರು ನದಿತಟದ ಪಕ್ಕದ ಭೂಮಿಯನ್ನು ಬೆಳೆಸಿಕೊಂಡು ಜೀವನ ನಡೆಸುತ್ತಿದ್ದರು. ಸಾಮಾಜಿಕವಾಗಿ ಹಿಂದೂ, ಮುಸ್ಲಿಂ ಹಾಗೂ ಇತರ ಸಮುದಾಯಗಳು ಶಾಂತಿಯುತವಾಗಿ ಸಹಬಾಳ್ವೆ ನಡೆಸಿ ಸ್ಥಳೀಯ ಸಂಸ್ಕೃತಿ ವೈವಿಧ್ಯತೆಯ ಸೌಂದರ್ಯವನ್ನು ನೀಡಿವೆ. ದೇವಾಲಯಗಳು, ದರ್ಗಾಗಳು ಹಾಗೂ ಮಠಗಳು ಧಾರ್ಮಿಕ ಏಕತೆಯ ಪ್ರತೀಕಗಳಾಗಿವೆ. ಇಂದಿಗೂ ಮಸ್ಕಿಯ ಜನರು ತಮ್ಮ ಪೀಳಿಗೆಯಿಂದ ಬಂದ ಈ ಸಾಂಸ್ಕೃತಿಕ ಪರಂಪರೆಯನ್ನು ಗೌರವದಿಂದ ಉಳಿಸಿಕೊಂಡಿದ್ದಾರೆ. ಹಾಗೂ ಸಂಸ್ಕೃತಿಯ ಅಕ್ಷಯ ಧಾರೆಯಾಗಿದೆ. ಮಸ್ಕಿ ಇಂದು ಅಭಿವೃದ್ಧಿಯ ಮಾರ್ಗದಲ್ಲಿದ್ದರೂ ಅದರ ಮೂಲದಲ್ಲಿರುವ ಈ ನಾಲ್ಕು ಶತಮಾನಗಳ ಮಾನವ ವಾಸದ ಕಥೆ ಸ್ಥಳದ ಗೌರವ, ವೈಭವ ಮತ್ತು ಗುರುತಿನ ಪ್ರತೀಕವಾಗಿದೆ.